ಕಾಲ ಕೆಟ್ಟೋಯ್ತು ದಿನಮಾನಗಳು ಕೆಟ್ಟೋಯ್ತು ದಿಬ್ಬಸ್ಗಳು ಕೆಟ್ಟೋಯ್ತು ಅಂತ ತಿಳ್ಕೊಬೇಡಿ ನೋಡಿ ಕಾಲ ಕೆಡ್ಲಿಲ್ಲ ದಿನಮಾನಗಳು ಕೆಡ್ಲಿಲ್ಲ ದಿಬ್ಬಸ್ಗಳು ಕೆಡ್ಲಿಲ್ಲ ನೋಡ್ರಿ ಜನಗಳ ನಡೆನುಡಿ ಕೆಟ್ಟಿದೆ ನೋಡಿ ನಾನು ಎಂಬ ಅಹಂಕಾರ ಆಂಬೋಗ ಎತ್ತಿದೆ ನೋಡ್ರಿ ಅಹಂಕಾರದಿಂದ ಮೆರೆದವುದು ಓಂಕಾರ ಮಾಡುವಂತ ಕಾಲ ಬಂದಿದೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡೋ ಸಾವಿರದ ಇಪ್ಪತ್ನಾಲ್ಕನೇ ಇಸ್ಬಿಗೆ ನೋಡಬಾರ್ದನ್ನೇ ನೋಡ್ತೀವಿ ಕೇಳಬಾರ್ದನ್ನೇ ಕೇಳ್ತೀವಿ ಮಾಡಬಾರ್ದನ್ನೇ ಮಾಡ್ತೀವಿ ನೋಡ್ರಿ ಆ ಕಾಲಕ್ಕೆ ಮೆರ್ದು ನುಗುವಂತ ಕಾಲ ಬರುತ್ತೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡೋ ಸಾವಿರದ ಮೂವತ್ತನೇ ಇಸವಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮಂಗಳೂರು ಗುಜರಾತ್ ಮಹಾರಾಷ್ಟ ತಮಿಳುನಾಡು ಕೇರಳ ಕರ್ನಾಟಕ ಜಲಪ್ರಳಯ ಆಗ ಸೂಚನೆ ಇದೆ ನೋಡ್ರಿ ಆ ಕಾಲಕ್ಕೆ ಮೆರ್ದೋನ್ ಉದ್ಯೋಗುವಂತ ಕಾಲ ಬರುತ್ತೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಮೂವತ್ತೆರಡನೇ ಇಸವಿಗೆ ಎಡಗಡೆ ಕುಂಟಬಸವನ ಕಟ್ಟೆ ಬಲಗಡೆ ಎಂಡತಿಯನ್ನು ಕಟ್ಟೆ ಬಂಡಾಟ ಆರಂಭ ಮಾಡಬೇಕು ನೋಡ್ರಿ ಬಂಡಾಟ ಆರಂಭ ಮಾಡಿದ ಕಾಲಕ್ಕೆ ಆಳು ಎಚ್ಚಬೇಕು ಅನ್ನ ತೂಕ ಕೊಡುವಂತ ಕಾಲ ಬರುತ್ತೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಮೂವತ್ತೈದನೇ ಇಸ್ವಿಗೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿ ರಾಮನಳ್ಳಿ ಎಂಬ ಗ್ರಾಮದಲ್ಲಿ ಶಿವಬ್ರಾಹ್ಮಣರ ಮಗಳು ಮೀನಾಕ್ಷಿ ಎಂಬ ಹೆಣ್ಣು ಮಗಳು ಗಂಡನಿಲ್ಲದೆ ಗರ್ಭಾವತಿಯಾಗಬೇಕು ನೋಡ್ರಿ ಆ ಬಾಲೆ ಮೂರು ಜನ ಮಕ್ಕಳನ್ನಡಿಬೇಕು ನೋಡ್ರಿ ಮೂರು ಜನ ಮಕ್ಕಳಲ್ಲಿ ಇಬ್ಬರು ಲಯವಾಗಬೇಕು ನೋಡ್ರಿ ಒಬ್ಬರೇ ನೋಡ್ರಿ ಉಳಿಯಬೇಕು ಆ ಉಳಿದಂತ ಒಬ್ಬರು ನಮ್ಮ ಈ ನಾಡಿಗೆ ನಮ್ಮ ಈ ರಾಜ್ಯಕ್ಕೆ ವಸಂತರಾಯರಾಗಿ ಬರಬೇಕು ನೋಡ್ರಿ ಅವರು ಹುಟ್ಟಿ ಬಂದ ಕಾಲಕ್ಕೆ ಹುಬ್ಬಳ್ಳಿ ಊರಾಗಬೇಕು ಧಾರವಾಡ ಆದಿ ಆಗಬೇಕು ಗದಗ ಗದ್ದಿಗೆ ಆಗಬೇಕು ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡೂ ಸಾವಿರದ ಮೂವತ್ತೆಂಟನೇ ಇಸ್ಬಿಗೆ ಒಂದು ಕೆಜಿ ದನದ ಸಗಡಿ ಹತ್ತು ರೂಪಾಯಿ ಮಾರಾಟ ಆಗುವಂತ ಕಾಲ ಬರುತ್ತೆ ನೋಡ್ರಿ ಒಂದು ಕೊಡ ನೀರು ಒತ್ತು ಮಾರಾಟ ಹನ್ನೊಂದು ರೂಪಾಯಿ ಕಾಲ ಆಗುತ್ತೆ ನೋಡ್ರಿ ಆ ಕಾಲಕ್ಕೆ ತನಕರಗಳಿಲ್ಲದಂತಹ ಟೈಮ್ ಆಗುತ್ತೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡೂ ಸಾವಿರದ ನಲವತ್ತನೇ ಇಸ್ಬಿಗೆ ಬಳ್ಳಾರಿ ಜಿಲ್ಲೆ ಹೊಸಬೇಡು ತಾಲೂಕು ಹಂಪೆ ಒಳಗಡೆ ಕಲ್ಲಿನ ಕೋಳಿ ಕೂಗಬೇಕು ಮುಳ್ಳುಶಾಸ್ತ್ರ ಓದಬೇಕು ಕಲ್ಲಿನ ಬಸವ ಎದ್ದು ಗರಿಕೆ ಮೇಯ್ಬೇಕು ಕಂಚಿನ ಕಾಯಿ ನೀರು ಕುಡಿಬೇಕು ಅಂತ ಬಾಲಬಸವಣ್ಣನವರ ಕಾಲಿಜ್ಞಾನದಲ್ಲಿ ಬಂದಿದೆ ನೋಡ್ರಿ ಎರಡೂ ಸಾವಿರದ ನಲವತ್ತೆರಡನೇ ಇಸ್ಪಿಗೆ ಬಡವ ಶ್ರೀಮಂತನಾಗಬೇಕು ಶ್ರೀಮಂತ ಬಡವನಾಗಬೇಕು ನೋಡ್ರಿ ಆ ಕಾಲಕ್ಕೆ ದೊಡ್ಡ ದೊಡ್ಡ ತಲೆಗಳೆಲ್ಲ ಇವಾಗುತ್ತೆ ನೆನಪಿಟ್ಕೊಳ್ಳಿ ದೊಡ್ಡ ದೊಡ್ಡ ತಲೆಗಳಂದ್ರಿ ದೊಡ್ಡ ದೊಡ್ಡ ರಾಜಕಾರಣಿಗಳೆಲ್ಲ ಇವಾಗ್ತಾ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡೂ ಸಾವಿರದ ಐವತ್ತನೇ ಇಸ್ಪಿಗೆ ನೋಡ್ರಿ ಬಂದೆಗೂ ಮಗನಿಗೂ ಒಬ್ಬಳೆ ಹೆಂಡತಿ ಆಗಬೇಕು ನೋಡ್ರಿ ತಾಯಿಗೂ ಮಗಳಿಗೂ ಒಬ್ಬನೇ ಗಂಡನಾಗಬೇಕು ನೋಡ್ರಿ ಆ ಕಾಲಕ್ಕೆ ಹತ್ತೇರಿಗೆಲ್ಲ ಬೂದಿ ಗುಂಡಿ ಕಾಲ ಸೊಸೆರಿಗೆಲ್ಲ ತೂಗು ಮಂಚಿಕೆ ಕಾಲ ಬರುತ್ತೆ ನೋಡ್ರಿ ಎರಡೋ ಸಾವಿರದ ಹದಿನೆಂಟನೇ ಇಸ್ಪಲ್ಲಿ ಬಾಲಬಸವಣ್ಣನವರು ಸಾರಿದ್ರು ನೋಡ್ರಿ ಔಷಧಿಲ್ ರೋಗ ಬರಬೇಕು ವಿಷದ ಗಾಳಿ ಬಿತ್ತಬೇಕು ಒಂದು ಗುಂಡಿಗೆ ಒಂಬತ್ತು ಜನ ಮುಚ್ಚಬೇಕಂತ ಸಾರಿದ್ರು ನೋಡ್ರಿ ಅದೇ ರೀತಿ ಮೂರು ವರ್ಷಗಳ ಕಾಲ ನಡೀತಿ ನೋಡ್ರಿ ಇದೇ ಎರಡೋ ಸಾವಿರದ ಇಪ್ಪತ್ಮೂರನೇ ಇಸ್ಪಿಗೆ ನೋಡ್ರಿ ಇಪ್ಪತ್ನಾಲ್ಕನೇ ಇಸ್ಪಿಗೆ ನೋಡ್ರಿ ಎರಡು ವರ್ಷಗಳ ಕಾಲ ಮಳೆ ಇಲ್ಲ ಬೆಳೆ ಇಲ್ಲ ನೋಡ್ರಿ ಸಾಧಾರಣ ಮಳೆ ಸಾಧಾರಣ ಬೆಳೆವಿಲ್ಲ ನೋಡ್ರಿ ಅರ್ಧಾಣಿ ಮಳೆ ಅರ್ಧಾಣಿ ಬೆಳೆ ಒಂದಾಣಿ ವಿಪರೀತ ಗಾಳಿ ಗುಡುಗು ಸಿಗ್ಲಿದೆ ನೋಡ್ರಿ ಇದೇ ಎರಡು ವರ್ಷಗಳ ಕಾಲ ಬಾರಿಗಾದ ಮಳೆ ಊರಿಗಿಲ್ಲ ಊರಿಗಾದ ಮಳೆ ಬಾರಿಗಿಲ್ಲ ನೋಡ್ರಿ ಇದೇ ಎರಡು ಸಾವಿರದ ಇಪ್ಪತ್ಮೂರನೇ ಇಸ್ಪಿಗ ನೋಡ್ರಿ ಇಪ್ಪತ್ನಾಲ್ಕನೇ ಇಸ್ಪಿಗ ನೋಡ್ರಿ ಒಬ್ಬೊಬ್ಬ ಮಗ ಇರುವಂತರಿಗೆ ಬಲ ಇಲ್ಲ ನೋಡ್ರಿ ಅಮಾವಾಸ್ಯ ದಿವಸ ಪ್ರಯಾಣ ನೋಡಿ ದುರು ದುರ್ಮರಣಗಳು ತುಂಬಾನೇ ಇದೆ ನೋಡ್ರಿ ನೋಡಿ ನಾವು ಬಾಲ ಬಾಲಬಸವಣ್ಣನವರ ನೋಡ್ರಿ ಬೀದಿಗೊಂದು ವಚನ ಓಣಿಗೊಂದು ಕಾಲಿಜ್ಞಾನ ನೋಡಿದ್ವಿ ನೋಡ್ರಿ ನೋಡಿ ನಾವ್ ಮನೆ ಮನೆ ಬಾಕ್ಲಿಗೆ ಬರ್ತಕ್ಕಂಥವ್ರಲ್ಲ ನೋಡಿ ದಾನ ಧರ್ಮ ಕೊಟ್ಟು ರಸ್ತೆಗೆ ತಂದು ದಾನ ಧರ್ಮ ಕೊಟ್ಟು ಮುಂದಿನ ಪ್ರಯಾಣ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡಿ ಈ ಓಣಿಗೊಳದಾಗ್ಲಿ ಓಣಿ ಮಕ್ಕಳಿಗೆ ಒಳ್ಳೇದಾಗ್ಲಿ ದನ ಕರ್ಗೊಳ್ಳಾಗ್ಲಿ ಪ್ರಾಣಿ ಪಕ್ಷಿಗಳಿಗೊಳದಾಗ್ಲಿ ಬಾಣಂತಿಯರ್ಗು ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಮ್ಮ ಕಾಲಿಜ್ಞಾನ ಮುಗಿಸ್ತಾ ಇದ್ವಿ ಹೊಡೆ ಕಲ್ಲಿನವರು ಬಬಲಾದಿಯವರು ಬಾಲಬಸವಣ್ಣನವರು ನೋಡ್ರಿ ಸಿದ್ಧಾರೋಢದಾತನವರು ನೋಡ್ರಿ ಪಂಚಾಳದವರು ನೋಡ್ರಿ ಉಪ್ಪಾಳದವರು ನೋಡ್ರಿ ಒಡೆ ಒಂದನೇ ಶತಮಾನದ ಎರಡ ಸಾವಿರದ ಇಪ್ಪತ್ಮೂರನೇ ಇಸ್ವಿಯ ಕಾಲಜ್ಞಾನ ನೋಡ್ರಿ